ಇನ್ನು ರಾಜೀವ್ ಗಾಂಧಿ ವಸತಿ ಯೋಜನೆಯಡಿ ಮನೆ ಕಟ್ಟಬೇಕು ಅಂತ ಯಾರ್ಯಾರು ಕನಸನ್ನ ಕಂಡಿದ್ರು ಅವರೆಲ್ಲರೂ ಕೂಡ ಈಗ ಕಂಗಾಲಾಗಿದ್ದಾರೆ. ಫಲಾನುಭವಿಗಳು ಮನೆಗಾಗಿ ಹಣ ಕಟ್ಟಿ ಮೂರ್ನಾಲ್ಕು ವರ್ಷ ಕಳೆದರೂ ಕೂಡ ಮನೆ ಅನ್ನೋದೇ ಸಿಕ್ಕಲಿಲ್ಲ. ಎಸ್ ರಾಜೀವ್ ಗಾಂಧಿ ವಸತಿ ಯೋಜನೆಯಡಿ ಮನೆಯನ್ನ ಬಯಸಿದ್ದವರು, ಮನೆ ಕಟ್ಟಬೇಕು ಅಂತ ಕನಸನ್ನ ಕಂಡಿರುವಂಥವರು ಕಂಗಾಲಾಗಿದ್ದಾರೆ. ಫಲಾನುಭವಿಗಳು ಮನೆಗಾಗಿ ಹಣ ಕಟ್ಟಿ ಮೂರ್ನಾಲ್ಕು ವರ್ಷ ಕಳೆದರೂ ಮನೆ ಮಾತ್ರ ಸಿಗ್ತಿಲ್ಲ. ಅಧಿಕಾರಿಗಳು ಲಂಚಕ್ಕಾಗಿ ಮನೆ ಕೊಡದೆ ಸತಾಯಿಸ್ತಿದ್ದಾರೆ ಅಂತ ಅಳಲನ್ನ ತೋಡ್ಕೊಳ್ತಾ ಇದ್ದಾರೆ ಜನ. ಪ್ರತಿ ಬಾರಿ ಪ್ರತಿಭಟನೆ ಮಾಡಿದ್ದಾಗ ಒಂದೊಂದು ಡೆಡ್ಲೈನ್ ಅನ್ನ ನೀಡಿ ಆಶ್ವಾಸನೆಯನ್ನ ನೀಡ್ಕೊಂಡು ಬಂದ್ರು. ಇಂದಿನ ಪ್ರತಿಭಟನೆಯಲ್ಲಿ ಅಧಿಕಾರಿಗಳ ವಿರುದ್ಧ ಫಲಾನುಭವಿಗಳು ರೊಚ್ಚಿಗೆದ್ದಿದ್ದಾರೆ. ಬೆಂಗಳೂರಿನ ಕೆ ಆರ್ ಸರ್ಕಲ್ ಬಳಿಯ ಗೃಹ ಮಂಡಳಿ ಎದುರು ಪ್ರತಿಭಟನೆಯನ್ನ ಮಾಡೋದಕ್ಕೆ ಮುಂದಾಗಿದ್ದಾರೆ. ಸುಳ್ಳು ಭರವಸೆಯನ್ನ ಕೊಟ್ಟು ಸತಾಯಿಸ್ತಿರ್ತಕ್ಕಂಥ ಅಧಿಕಾರಿಗಳು ತಕ್ಷಣ ಸಸ್ಪೆಂಡ್ ಆಗಬೇಕು, ಮನೆ ಸಿಗುವ ತನಕ ನಾವು ಇಲ್ಲಿಂದ ಯಾವುದೇ ಕಾರಣಕ್ಕೂ ತೆರಳೋದಿಲ್ಲ ಅಂತ ಪಟ್ಟು ಹಿಡಿದು ಕೂತಿದ್ದಾರೆ. ಮನೆಗಾಗಿ ಅರ್ಜಿ ಸಲ್ಲಿಸುವಾಗ ಸಾಲ ಮಾಡಿ ಹಣ ಕಟ್ಟಿದ್ದೇವೆ. ಸಾಲದ ಹಣಕ್ಕೆ ಪ್ರತಿ ತಿಂಗಳು ಬಡ್ಡಿ ಕಟ್ಟಿ ನಮಗೆ ಸಾಕಾಗೋಗಿದೆ. ರಾಜೀವ್ ಗಾಂಧಿ ವಸತಿ ಯೋಜನೆ ಎಂ ಡಿ ಜಿಬಿಎ ಆಯುಕ್ತರ ವಿರುದ್ಧ ಇದೀಗ ಫಲಾನುಭವಿಗಳು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಎಸ್, ನೀವು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ, ಇದು ರಾಜೀವ್ ಗಾಂಧಿ ವಸತಿ ಯೋಜನೆ. ಈ ಯೋಜನೆ ಅಡಿ ಮನೆಯ ಕನಸು ಕಂಡಿದ್ದ ಫಲಾನುಭವಿಗಳು ಇಂದು ಅದೇ ಕನಸು ಕಾಡಾಗಿ ಪರಿಣಮಿಸಿದೆ ಅಂತ ಹೇಳ್ತಾ ಇದ್ದಾರೆ. ಮನೆ ಸಿಗುತ್ತೆ ಅನ್ನೋ ಭರವಸೆಯಲ್ಲಿ ಹಣ ಕಟ್ಟಿ ಮೂರ್ನಾಲ್ಕು ವರ್ಷ ಕಳೆದರೂ ಕೂಡ ಇನ್ನೂ ಮನೆ ಬಾಗ್ಲೇ ಕಾಣಿಸಿಲ್ಲ ಅನ್ನೋದು ಅವರ ಒಂದು ನೋವು. ಅಧಿಕಾರಿಗಳ ಕಚೇರಿ ಮೆಟ್ಟಿಲು ಹೇರಿ ಏರಿ ಏರಿ ಈಗ ಜನ ಕಂಗಾಲಾಗ್ಬಿಟ್ಟಿದ್ದಾರೆ. ಫಲಾನುಭವಿಗಳ ಆರೋಪ ಏನು ಅಂದ್ರೆ, ಮನೆ ಕೊಡಬೇಕಾದ ಅಧಿಕಾರಿಗಳು ಲಂಚಕ್ಕಾಗಿ ಉದ್ದೇಶಪೂರ್ವಕವಾಗಿ ಫೈಲ್ ತಡೆದು ಅನ್ಯಾಯ ಮಾಡ್ತಾ ಇದ್ದಾರೆ. ಪ್ರತಿ ಬಾರಿ ಪ್ರತಿಭಟನೆ ಮಾಡಿದಾಗ ಒಂದೊಂದು ಡೆಡ್ ಲೈನ್ ನೀಡಿ ಇನ್ನೂ ಸ್ವಲ್ಪ ದಿನ ಅಂತ ಆಶ್ವಾಸನೆ ಕೊಡ್ತಾರೆ, ಆದ್ರೆ ಕೆಲಸ ಮಾತ್ರ ಆಗ್ತಾ ಇಲ್ಲ ಅಂತ ಜನ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಎಸ್, ಇದರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ನೀಡೋದಕ್ಕೆ ರಿಪೋರ್ಟರ್ ವಿನೋದ್ ನಮ್ಮೊಂದಿಗೆ ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಎಸ್ ವಿನೋದ್, ಮನೆಗಾಗಿ ಫಲಾನುಭವಿಗಳು ಹಣ ಕಟ್ಟಿ ಮೂರ್ನಾಲ್ಕು ವರ್ಷ ಕಳೆದ್ರೂ ಕೂಡ ಮನೆ ಕೊಡ್ಲಿಲ್ಲ, ಇದಕ್ಕೆ ಯಾರು ಹೊಣೆ?
ಪ್ರಮೋದ್, ಈ ಒಂದು ಏನು ರಾಜೀವ್ ಗಾಂಧಿ ವಸತಿ ನಿಗಮ ಏನಿದೆ, ಇಲ್ಲಿ ಸಾಕಷ್ಟು ಫಲಾನುಭವಿಗಳು ಅಂದ್ರೆ ಬಡವಗಳು, B P L card holder ಇರ್ತಕ್ಕಂಥ ಸಾಕಷ್ಟು ಜನ ಬಡವರು ಆ ಒಂದು ಮನೆಗಳಿಗಾಗಿ ಸರ್ಕಾರ ಕಟ್ಟಿರ್ತಕ್ಕಂಥ ಮನೆಗಳಿಗೆ ಅಪ್ಲಿಕೇಶನ್ ಹಾಕಿ ಒಂದು ಇಷ್ಟ ಇಂತಿಷ್ಟ ಅಂತ ದುಡ್ಡು ಕಟ್ತಾರೆ. ಆದ್ರೆ ಈ ಒಂದು ಪ್ರಸ್ತುತವಾಗಿ ಈ ಒಂದು ಪ್ರತಿಭಟನಾಕಾರರ ಪ್ರತಿಭಟನೆಯಲ್ಲಿ ಅಮೌಂಟ್ ಕಟ್ಟಿ ನಾಲ್ಕು ವರ್ಷ ಆದ್ರೂ ಅವ್ರಿಗೆ ಮನೆಯನ್ನು ಕೊಡ್ತಿಲ್ಲ. ಜೊತೆಗೆ ಎಷ್ಟೋ ಸರಿ ಆಫೀಸಿಗೆ ಬಂದ್ರು ಅಧಿಕಾರಿಗಳು ಅವ್ರ ಅವ್ರ ಫೈಲನ್ನು ಮೂವ್ ಮಾಡಿದೇನೆ ಅವ್ರನ್ನ ಸತಾಯಿಸ್ತಿದ್ದಾರೆ. ಮತ್ತೆ ಬೇರೆ ಬೇರೆ ರೀತಿ ಅವ್ರ ಬಗ್ಗೆ ಮಾತನಾಡ್ತಿದ್ದಾರೆ, ಬೇರೆ ಬೇರೆ ರೀತಿ ನಿಮ್ಗೆ ನಾವು ಹೆಲ್ಪ್ ಮಾಡ್ತೀವಿ ಅಂತ ಈ ತರ ಉಡಾಫೆ ಉತ್ತರಗಳನ್ನ ಬೇರೆ ಬೇರೆ ತರ ಮಾತನಾಡ್ತಿದ್ದಾರೆ. ಇಲ್ಲಿ ಪ್ರಮುಖವಾಗಿ ಅವರ ಆಕ್ರೋಶಕ್ಕೆ ಏನು ಕಾರಣ ಅಂದ್ರೆ, ಕಳೆದ ನಾಲ್ಕು ವರ್ಷಗಳಿಂದ ಓಡಾಡ್ತಿದ್ರೆ ಅದ್ ಆ ಒಂದು ಆಕ್ರೋಶ ಒಂದ್ ಕಡೆ, ಮೊನ್ನೆ ಒಂದು ಕೋಗಿಲಲ್ಲಿ ಅತಿಕ್ರಮಣ ಆಗಿ ಮನೆ ಇದು ಮಾಡಿದಂತ ಸಂದರ್ಭದಲ್ಲಿ ರಾಜ್ಯ ಸರ್ಕಾರ ಕೇವಲ ತರಾತುರಿಯಲ್ಲಿ ಮನೆ ಹೆಂಗ ಕೊಡ್ತು? ಏನು ದುಡ್ಡು ಕಟ್ಟಿಲ್ಲ, ಅಕ್ರಮದ ಜಾಗದಲ್ಲಿ ಮನೆ ಕಟ್ಟ, ನಮಗೆ ಯಾಕೆ ನಾವು ದುಡ್ಡು ಕಟ್ಟಿ ರಾಜಾರೋಷವಾಗಿ ನಾವು ಆ ಅದಕ್ಕೆ ಫಲಾನುಭವಿಗಳು ಅದು ನಮ್ಗೆ ಮನೆ ಯಾಕೆ ಕೊಡ್ತಿಲ್ವನ್ನ ನಿಟ್ಟಿನಲ್ಲಿ ಇವತ್ತು ರಾಜ್ಯಕ್ಕೊಂದು ವಸತಿ ನಿಗಮ ಅಂದ್ರೆ ಹೌಸಿಂಗ್ ಬೋರ್ಡ್ ಇದೆ, ಅಲ್ಲಿ ಬಂದು ಪ್ರತಿಭಟನೆಯನ್ನು ಮಾಡ್ತಿದ್ದಾರೆ. ಆದ್ರೆ ಇದಕ್ಕೆ ಎಂ ಡಿ ಅವರು ಇಲ್ಲ, ನಾವು ಆದಷ್ಟು ಬೇಗ ಮಾಡ್ತೀವಿ, ನಮ್ಗೆ ಸ್ವಲ್ಪ ಸಮಯಾವಕಾಶ ಬೇಕು, ಈಗ ಬೇರೆ ಬೇರೆ ಕೆಲಸದಲ್ಲಿ ನಾವು ಸ್ವಲ್ಪ ತೊಡಗಿದ್ವಿ, ಆದಷ್ಟು ಬೇಗ ನಿಮ್ಮ ಮನೆಗಳನ್ನ ನಾವು ಕೊಡಿಸುವಂತ ವ್ಯವ ಪ್ರಯತ್ನನು ಮಾಡ್ತೀವಿ ಅನ್ನೋ ಮಾತುಗಳನ್ನ ಹೇಳ್ತಿದೆ. ಆದ್ರೆ ಈ ಒಂದು ಮಾತಿಗೆ ಅಲ್ಲಿ ಇರ್ತಕ್ಕಂಥ ಸ್ಥಳೀಯರು ಮನ್ನಣೆ ಕೊಡ್ತಿಲ್ಲ. ಯಾಕಂದ್ರೆ ನಾಲ್ಕು ವರ್ಷದಿಂದ ನೀವು ಇದೇ ತರ ಮಾತು ಹೇಳ್ತಿದ್ರ, ಆ ಕಾರಣಕ್ಕೆ ನಿಮ್ಗೆ ಇವಾಗ್ಲೇ ನೀವು ಅಂದ್ರೆ ನಮ್ಮ ಫೈಲ್ಗಳು ಮೂವ್ ಮಾಡಿ ನಮ್ಮ ಹಠವನ್ನು ಆ ಪ್ರತಿಭಟನಾಕಾರ ಹೇಳಿದ್ದಾರೆ. ಆದ್ರೆ ಮನವೊಲಿಸುವ ಕೆಲಸವನ್ನ, ಪ್ರತಿಭಟನಾಕಾರರ ಮನವೊಲಿಸುವ ಕೆಲಸಗಳನ್ನ ಆಯುಕ್ತರಾಗಿರ್ಲಿ ಮತ್ತೆ ಅಲ್ಲಿರ್ತಕ್ಕಂಥ ಸಿಬ್ಬಂದಿಗಳು ಮಾಡ್ತಿದ್ದಾರೆ. ಪ್ರಮೋದ್,
ಇದನ್ನೆಲ್ಲ ನೋಡ್ತಾ ಇದ್ರೆ ಇದು ಯೋಜನೆಯ ಒಂದು ವೈಫಲ್ಯನ ಅಥವಾ ಅಧಿಕಾರಿಗಳ ಒಂದು ನಿರ್ಲಕ್ಷ್ಯನ? ಏನ್ ಇವರ ಮುಂದಿನ ಸ್ಟೆಪ್ ಅಂತ? ಅಂದ್ರೆ ಈಗ ಫಲಾನುಭವಿಗಳು ನಾವು ದೃಶ್ಯದಲ್ಲಿ ಗಮನಿಸ್ತಾ ಇದೀವಿ, ಎಲ್ಲ ಕೂತ್ಕೊಂಡು ಪ್ರತಿಭಟನೆಗೆ ಮುಂದಾಗಿದ್ದಾರೆ. ಒಟ್ನಲ್ಲಿ ಈಗ ನೆಕ್ಸ್ಟ್ ಸ್ಟೆಪ್ ಏನು ಇವರದು?
ಪ್ರಮೋದ್ ಈಗ ಅಧಿಕಾರಿಗಳ ವೈಫಲ್ಯ ಅನ್ನೋಕ್ಕಿಂತ ಅಧಿಕಾರಿಗಳು ಬೇರೆ ಬೇರೆ ತರ ಡಿಮ್ಯಾಂಡ್ಗಳು ಮಾಡ್ತಿದ್ದಾರೆ ಅನ್ನೋದು ಕೆಲವೊಂದಿಷ್ಟು ಆರೋಪಗಳು ಬರ್ತಿದೆ. ಯಾಕಂದ್ರೆ ಈಗಾಗಲೇ ಎಲ್ಲ ಡಾಕ್ಯುಮೆಂಟ್ ಸರಿಯಾಗಿದ್ದು ಇವರು ಕಾನೂನು ಪ್ರಕಾರ ಎಲ್ಲ ಇದ್ರು ಯಾಕೆ ಇವರಿಗೆ ಕೊಡ್ತಿಲ್ಲ ಅನ್ನೋದು ಒಂದು ಏನು ಅಲ್ಲಿರ್ತಕ್ಕಂತ ಒಂದು ಪ್ರತಿಭಟನಾಕಾರರ ಆಕ್ರೋಶ. ಆದ್ರೆ ಅಧಿಕಾರಿಗಳು ಮನಸ್ಸು ಮಾಡ್ತಾರ, ಜೊತೆಗೆ ಕೆಲವೊಂದಿಷ್ಟು ಫೈಲ್ಗಳು ಮೂವ್ ಆಗ್ತಾ ಇರೋ ಇರದೇ ಇರೋದಕ್ಕೂ ಇವ್ರುಗಳು ಒಂದು ಆಕ್ರೋಶವನ್ನು ಹೊರಹಾಕ್ತಿದೆ. ಸೊ ಹೀಗಾಗಿ ಎಲ್ಲೋ ಒಂದ್ ಕಡೆ ಅಧಿಕಾರಿಗಳು ಒಂದು ಅರ್ಹ ಫಲಾನುಭವಿಗಳು ಕೊಡಿಸೋಕ್ಕಿಂತ ಬೇರೆ ಬೇರೆ ತರ ಯೋಚನೆ ಮಾಡಿ ಬೇರೆ ಬೇರೆ ತರ ಡಿಮ್ಯಾಂಡ್ ಮಾಡ್ತಿದಾರ ಅನ್ನೋದು ಅಲ್ಲಿ ಬಂದಿರತಕ್ಕಂತ ಫಲಾನುಭವಿಗಳ ಒಂದು ಮಾತು. ಪ್ರಮೋದ್.
Thank you ನಿಮ್ಮೆಲ್ಲ ಮಾಹಿತಿಗಾಗಿ ವಿನೋದ್.
ಸ್ವಾಮಿ ನಮಗೆ ದುಡ್ಡು.